ಇಡೀ ಭಾರತನೇ ಒಂದು ನೂರ ನಲವತ್ತು ಕೋಟಿ ಜನರ ಮನ ಗೆದ್ದಿದ್ದಾರೆ ನಿನ್ನೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಕೊನೆಯಲ್ಲಿ ಒಂದು ಐದು ಓವರ್ನಲ್ಲಿ ಇಪ್ಪತ್ತೊಂಬತ್ತು ರನ್ ಬೇಕಾಗಿರುತ್ತೆ. ಇಪ್ಪತ್ತೊಂಬತ್ತು ರನ್ನಲ್ಲಿ ಅದ್ಭುತವಾದಂಥ ಪ್ರದರ್ಶನ ಬಾಲರ್ ಕಡೆಯಿಂದ ನೋಡ್ಬೋದು. ಈ ಒಂದೇ ಓವರ್ನಲ್ಲಿ ಇಪ್ಪತ್ನಾಲ್ಕು ರನ್ ಹೊಡಿತಾರೆ. ಒಂದೇ ಓವರ್ನಲ್ಲಿ ಇಪ್ಪತ್ನಾಲ್ಕು ರನ್ ಹೊಡೆದು ಕೊನೆಯ ನಾಲ್ಕು ಓವರ್ನಲ್ಲಿ ಇಪ್ಪತ್ನಾಲ್ಕು ರನ್ ಮಾಡಲ್ರಿ ಯಾರಪ್ಪ ಅಂದ್ರೆ ಇಲ್ಲಿ ಸೌತ್ ಆಫ್ರಿಕಾದವರು. ಅದ್ಭುತವಾದಂಥ ಭಾರತ ಬೌಲಿಂಗ್ನಲ್ಲಿ ನೋಡಿದ್ರೆ ಖುಷಿ ಆಗ್ತಾ ಇತ್ತು. ಒಂದು ಸಂದರ್ಭದಲ್ಲಿ ನಾವು ಮ್ಯಾಚ್ ಸೋತೀವಿ ಅಂತ ದುಃಖ ಕೂಡ ಆಗ್ತಾ ಇತ್ತು. ಆದ್ರೆ ಬಾಲಿಂಗ್ ಮಾಡಿ ಒಂದು ಅದ್ಭುತವಾದಂಥ ಪ್ರದರ್ಶನ ಬಾಲಿಂಗ್ ವಿಭಾಗದಲ್ಲಿ ಮಾಡಿ ನಮ್ಮ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ. ಕೊನೆಯಲ್ಲಿ Surya Kumar Yadav ಹದಿನಾರು ರನ್ ಬೇಕಾಗಿದ್ದಾಗ ಒಂದೇ ಓವರ್ನಲ್ಲಿ ಹದಿನಾರು ರನ್ ಬೇಕಾಗಿದ್ದ ಕ್ಯಾಚ್ ಹಿಡಿತಾರೆ. ಆ ಕ್ಯಾಚ್ ಅಂತೂ ಎಲ್ಲರ ಮನ ಗೆದ್ದಿದ್ದಾರೆ Surya Kumar Yadav ಅಂತ ಹೇಳಬಹುದಾಗಿದೆ. ಹಾಗೇನೆ ಸ್ನೇಹಿತರೆ, ಟಿ ಟ್ವೆಂಟಿ World Cup ಗೆಲ್ಲಕ್ಕೆ ಐದು ಹೀರೋಗಳು ಯಾರ್ಯಾರು, ಹಾಗೇನೆ Rohit Sharma ಪಂದ್ಯ ಗೆದ್ದ ನಂತರ ಏನೆಲ್ಲ ಹೇಳಿದ್ದಾರೆ, ಖುಷಿಯಲ್ಲಿ ದುಃಖದಲ್ಲಿ ಕಣ್ಣೀರು ಕೂಡ ಹಾಕಿದ್ರು ಅಂತ ಕೂಡ ಹೇಳಬಹುದಾಗಿದೆ. ಸ್ನೇಹಿತರೆ, ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದಾರೆ ನಮ್ಮ ಭಾರತ ತಂಡದವರು. ಮೊದಲು ಬ್ಯಾಟಿಂಗ್ ಮಾಡಿ ನೂರ ಎಪ್ಪತ್ತಾರು ರನ್ ಮಾಡ್ತಾರೆ. ನೂರ ಎಪ್ಪತ್ತಾರು ರನ್ ಮಾಡೋಕ್ಕಾಗಲ್ಲ. Virat Kohli ಒಳ್ಳೆ ರೀತಿ ಬ್ಯಾಟಿಂಗು. ಇಲ್ಲಿ ಒಟ್ಟಾರೆಯಾಗಿ ನಾವು ನೋಡ್ಬೇಕಾದ್ರೆ ಐದು ಹೀರೋಗಳು. ಮೊದಲನೇ ಹೀರೋ Rohit Sharma ಆಗಿರ್ತಾರೆ. ಅದ್ಭುತವಾದಂತಹ ಪ್ರದರ್ಶನ ಅವ್ರ ಕಡೆಯಿಂದ. Rohit Sharma ಅವರು ಒಟ್ಟಾರೆಯಾಗಿ ನಮ್ಮ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಕೂಡ ಆದ್ರು. ಅಂದ್ರೆ ಹದಿಮೂರು ವರ್ಷದ ನಂತರ ನಮ್ಮ ಭಾರತ ತಂಡಕ್ಕೆ ಟ್ರೋಫಿ ತಂದು ಕೊಟ್ಟಿದ್ದಾರೆ ಅಂತ ಕೂಡ ಹೇಳಬಹುದಾಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ಭಾರತ ತಂಡ ಒಂದು ಟ್ರೋಫಿ ಗೆದ್ದಿತ್ತು, ಅದು ಧೋನಿ ನೇತೃ ನೇತೃತ್ವದಲ್ಲಿ ಗೆದ್ದಿತ್ತು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನಮ್ಮ Rohit Sharma ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ, ಟ್ರೋಫಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರು ಆಡಿದ್ದು ಎಂಟು ಪಂದ್ಯದಲ್ಲಿ ಎರಡ್ ನೂರ ಐವತ್ತೇಳು ರನ್ ಮಾಡಿದ್ದಾರೆ. ಇಲ್ಲಿ ಅತಿ ಹೆಚ್ಚು ರನ್ ಮಾಡಿದವರು ಗುರ್ಬಾಜ್ ಅವರು, ಅಫ್ಘಾನಿಸ್ತಾನ ತಂಡದ ಒಂದು ಮೇನ್ ಬ್ಯಾಟ್ಸ್ಮನ್ ಗುರ್ಬಾಜ್ ಅವರು ಅತಿ ಹೆಚ್ಚು ರನ್ ಮಾಡಿದ್ರು. ಎರಡನೇ ನಂಬರ್ಗೆ ನಮ್ಮ ಭಾರತ ತಂಡದವರು ಇದ್ದಾರೆ. ಹಾಗಾಗಿ Rohit Sharma ಅವರು ಎರಡ್ ನೂರ ಐವತ್ತೇಳು ರನ್ ಮಾಡಿ ಒಳ್ಳೆ ಮೊದಲನೇ ಹೀರೋ ಆಗಿದ್ದಾರೆ ಟಿ ಟ್ವೆಂಟಿ World Cup ನ ನಮ್ಮ ಭಾರತ ಪರವಾಗಿ ಅಂತ ಹೇಳ್ಬೋದಾಗಿದೆ. ಇವ್ರದ್ದು ಸರಾಸರಿ ಮೂವತ್ತಾರಿದೆ, ಮೂರು ಫಿಫ್ಟಿ ಕೂಡ ಅದರಲ್ಲಿ ಇದೆ ಅಂತ ಅಂದ್ರೆ ಇಂಗ್ಲೆಂಡ್ ವಿರುದ್ಧ ಆಡಿದ್ದು ಸಖತ್ ಅಂತ ಸೆಮಿಫೈನಲ್ ಒಂದು ಗೆಲ್ಲಿಸ್ಕೊಟ್ಟಿದ್ದಾರೆ. ಇದು ನಮ್ಮ ಭಾರತ ತಂಡಕ್ಕೆ ತುಂಬಾ ಹೆಲ್ಪ್ ಆಯ್ತು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಎರಡನೇ ಹೀರೋ Surya Kumar Yadav ಅದ್ಭುತವಾದಂತ ಪ್ರದರ್ಶನ. ನಿನ್ನೆ ಒಂದು ಕೊನೆಯ ಓವರ್ನಲ್ಲಿ ಕ್ಯಾಚ್ ಹಿಡಿತಾರೆ, ಅಲ್ಲೇ ಹೀರೋ ಆಗಿದ್ದು ಅಂತ ಹೇಳ್ಬೋದಾಗಿದೆ. ನನ್ನ ಅಭಿಪ್ರಾಯದ ಪ್ರಕಾರ ಗೆಲ್ಲಿಸ್ಕೊಟ್ಟಿದ್ದಾರೆ. ಏ ಒಂದು ವೇಳೆ ಕ್ಯಾಚ್ ಮಿಸ್ ಆಗ್ತಿತ್ತಪ್ಪ ಅಂದ್ರೆ ಇಲ್ಲಿ ಆರಾಮಾಗಿ ಮಿಲ್ಲರ್ ಹೊಡ್ಕೊಂಡು ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವ್ರು ಆಡಿದ್ದು ಎಂಟು ಪಂದ್ಯ ಆಡಿದ್ದಾರೆ, ಒಟ್ಟಾರೆಯಾಗಿ ನೂರ ತೊಂಬತ್ತೊಂಬತ್ತು ಆಡಿದ್ದಾರೆ. ಭಾರತ ಪರ ಎರಡನೇ ಸ್ಥಾನಕ್ಕಿದ್ದಾರೆ ಈ ರನ್ ಗೆಟರ್ನಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಸರಾಸರಿ ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು, ಅದ್ಭುತವಾದಂಥ ರನ್ ರೇಟು ಒಂದು ನೂರ ಮೂವತ್ತೈದು ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಅದರಲ್ಲಿ ಫಿಫ್ಟಿ ಕೂಡ ಎರಡು ಫಿಫ್ಟಿ ಕೂಡ ಆ್ಯಡ್ ಆಗಿದೆ ಅವ್ರ ಕಡೆಯಿಂದ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ. ಮೂರನೇ ಹೀರೋ Virat Kohli ಸ್ನೇಹಿತರೆ, ಮೂರನೇ ಹೀರೋ Virat Kohli ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನ. ಇಡೀ ಟಿ ಟ್ವೆಂಟಿ World Cup ನಲ್ಲಿ ಏನು ಪ್ರದರ್ಶನ ಕೊಟ್ಟಿಲ್ಲ ಅನ್ನೋರಿಗೆ ನಿನ್ನೆ ಅದ್ಭುತವಾದಂತ ಎಪ್ಪತ್ತಾರು ರನ್ ಕೊಡುಗೆ ನೀಡ್ತಾರೆ. ಇವ್ರು ಇರ್ಲಿಲ್ಲ ಅಂದ್ರೆ ನಾವು ಏನಾಗ್ತಿದೀವಿ ಅಂದ್ರೆ ಆರಾಮಾಗಿ ಹೀನಾಯ ಸೋಲು ಅನುಭವಿಸ್ತಿದ್ದೀವಿ, ಹಾಗೆ ರನ್ ಅಪ್ ಕೂಡ ಆಗ್ತಿದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇವರಿಂದಾನೇ ನಿನ್ನೆ ನಿನ್ನೆ ಪಂದ್ಯ ಒಂದು World Cup ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. Virat Kohli as a super duper. ಇವ್ರು ಆಡಿದ್ದು ಎಂಟು ಪಂದ್ಯದಲ್ಲಿ ನೂರ ಐವತ್ತೊಂದು ರನ್ ಕಡಿಮೆ ಅಂದ್ರೆ ಒಂದೇ ಓವರ್ ಒಂದೇ ಮ್ಯಾಚ್ ನಲ್ಲಿ ಎಪ್ಪತ್ತಾರು ಹೊಡಿತಾರೆ. ಹಾಗಾಗಿ ಸರಾಸರಿ ಹದಿನೆಂಟು ಪಾಯಿಂಟ್ ಎಪ್ಪತ್ತೆರಡು, ಎಪ್ಪತ್ತಾರು ಬೆಸ್ಟ್ ಇದೆ. ಇವರು ಕೂಡ ಒಂದು ಫಿಫ್ಟಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಪ್ರದರ್ಶನ ಬಂದಿದೆ ನಮ್ಮ Virat Kohli ಅವರಿಂದ. ನಾಲ್ಕನೇ ಹೀರೋ ಯಾರಪ್ಪ ಅಂದ್ರೆ ನೀವು ಬೂಮ್ರಾ, ಬೂ ಬೂಮ್ ಬೂಮ್ರಾ ಅವರು ಸಖತ್ತಾದಂತ ಬಾಲಿಂಗು ಆಡಿದ್ದು ಎಂಟು ಪ ಎಂಟು ಪಂದ್ಯ. ನಿನ್ನೆ ಒಂದು ಎರಡು ಓವರ್ ನೋಡ್ಬೇಕಾಗಿತ್ತು, ಕೊನೆಯಲ್ಲಿ ಎರಡು ಓವರ್ ಮಾಡಿದ್ರು. ಅದ್ಭುತವಾದಂಥ ಎರಡು ಓವರ್ನಲ್ಲಿ ಆರೇ ರನ್ ಒಂದು ಕೊಟ್ಟು ಒಂದು ವಿಕೆಟ್ ಕೂಡ ಕೊಡ ಪಡಿತಾರೆ. ಮೇನ್ ಆನ್ಸನ್ ಅವರ ವಿಕೆಟ್, ಅವ್ರ ವಿಕೆಟ್ ಪಡಲಿಲ್ಲ ಅಂದ್ರೆ ಸೋಲ್ತಿದ್ವಿ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಒಂದು ಅದ್ಭುತವಾದ ಟಿ ಟ್ವೆಂಟಿ ಹೀರೋ, ನಾಲ್ಕನೇ ಹೀರೋ ಭಾರತ ಕಡೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಆಡಿದ್ದು ಎಂಟು ಪಂದ್ಯ, ಎಂಟು ಪಂದ್ಯದಲ್ಲಿ ಹದಿನೈದು ವಿಕೆಟ್ ಪಡೆದಿದ್ದಾರೆ. ಅದ್ಭುತವಾದಂಥ ಎಕನಾಮಿ ರೇಟ್ ನೋಡಿದ್ರೆ ನಾಲ್ಕು ಪಾಯಿಂಟ್ ಹದಿನೇಳು ಇದೆ ಸ್ನೇಹಿತರೆ, ನಾಲ್ಕು ಪಾಯಿಂಟ್ ಹದಿನೇಳು ಒಂದು ಒಂದೇ ಓವರ್ನಲ್ಲಿ ನಾಲ್ಕು ರನ್ ನೀಡಿದಂತ ಒಂದು ಮೊದಲ ಆಟಗಾರಾಗಿ ಹೊರಹೊಮ್ಮಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ ಇವರು. ಹಾಗೇನೆ ಐದನೇ ಹೀರೋ ಅರ್ಷದೀಪ್ ಸಿಂಗ್ ಅವರು ಇಡೀ ಕ್ರಿಕೆಟ್ ಅಂದ್ರೆ ಟಿ ಟ್ವೆಂಟಿ World Cup ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಂತವರು ನಮ್ಮ ಅರ್ಷದೀಪ್ ಸಿಂಗ್ ಅವರು ಹದಿನೇಳು ವಿಕೆಟ್ ಪಡೆದಿದ್ದಾರೆ. ಇಲ್ಲಿ ನೋಡಬಹುದು ಪೋರ್ಕಿ ಅವರು ಕೂಡ ಒಂದು ಅಫ್ಘಾನಿಸ್ತಾನ ಆಟಗಾರ ಹದಿನೇಳು ವಿಕೆಟ್ ಪಡೆದಿದ್ದಾರೆ. ಆದ್ರೆ ಟಿ ಟ್ವೆಂಟಿ World Cup ಗೆಲ್ಲಿಸ್ಕೊಟ್ಟಿದ್ದಾರೆ ಅರ್ಷದೀಪ್ ಸಿಂಗ್ ಅವರು ಹದಿನೇಳು ವಿಕೆಟ್. ಇವರು ಮೊದಲ ಸ್ಥಾನದಲ್ಲಿ, ಇವರು ನಮ್ಮ ಭಾರತ ಪರ ಐದನೇ ಐದನೇ ಹೀರೋ ಆಗಿ ಹೊರಹೊಮ್ಮಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಆಡಿದ್ದು ಎಂಟು ಪಂದ್ಯ, ಹದಿನೇಳು ವಿಕೆಟ್, ಸರಾಸರಿ ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು, ಎಕನಾಮಿ ರೇಟ್ ನೋಡಿದ್ರೆ ಏಳು ಪಾಯಿಂಟ್ ಸಿ ಒನ್ ಸಿಕ್ಸ್ ಅನ್ನಲ್ಲಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಈ ಐದು ಆಟಗಾರರು ಟಿ ಟ್ವೆಂಟಿ World Cup ನಲ್ಲಿ ಅದ್ಭುತವಾದಂತಹ ಪ್ರದರ್ಶನ. ಇಲ್ಲಿ ಮತ್ತೆ Akshar Patel ಕೂಡ ಒಳ್ಳೆ ರೀತಿಯಾಗಿ ಆಡಿದ್ರು, ಕುಲ್ದೀಪ್ ಯಾದವ್ ಸೂಪರ್ ಡೂಪರ್ ಬಾಲಿಂಗ್ ಕೂಡ ಮಾಡಿದ್ರು, ಹಾಗೇನೆ ಪಂತು ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಆದ್ರೆ ನಮ್ಮ ಭಾರತ ಪರ ಐದು ಹೀರೋಗಳು ಅಂತ ಕೂಡ ಇವರೇ ಅಂತ ಕೂಡ ಹೇಳ್ಬೋದಾಗಿದೆ ನಿರ್ದಿಷ್ಟವಾಗಿ. ಹಾಗೇನೆ ಕೊನೆಯಲ್ಲಿ Rohit Sharma ಅವರು ಪಂದ್ಯ ಗೆದ್ದ ನಂತರ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅದಂತೂ ಖುಷಿ ಆಯ್ತು ಇವತ್ತು ಗೆದ್ದಿದ್ದು, ಅದ್ಭುತವಾದಂತ ಪ್ರದರ್ಶನ. Virat Kohli ಅವರು World Cup ನಲ್ಲಿ ಈ ರೀತಿಯಾಗಿ ರಿವೆಂಜ್ ಆಗಿದ್ದಾರೆ. ನಮ್ಗೆ ಪಾರ್ಟಿಗೆ ಜಾಯಿನ್ ಆದ್ರು ಶಿವಮ್ ದುಬೆ ಆಗಿರ್ಬೋದು, Akshar Patel ಆಗಿರ್ಬೋದು, ಹಾಗೇನೆ ಬೂಮ್ರಾ, ಅರ್ಷದೀಪ್ ಸಿಂಗು ಎಲ್ಲ, ರವೀಂದ್ರ ಜಡೇಜಾ ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ರು. ನಮ್ಮ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದು ನಮಗಂತೂ ಖುಷಿ ಆಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದವರು ಯಾವ ಯಾರಿಗೆ ಯಾರು ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ಪರವಾಗಿ ಯಾರಿಗೆ ಐದು ಹೀರೋಗಳಾಗಿ ನೀವು ಮಾಡ್ತೀರಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋ.